So okay guys, ನಮಸ್ತೆಗಳಂದರೆ Foodie Prince ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡು Choco ಅಂತ ಒಂದು ಹೊಸದು ರೆಸ್ಟೋರೆಂಟ್ ಓಪನ್ ಆಗಿದೆ. ಎಲ್ಲಂತ ಹೇಳಿದರೆ ಇದು Savalanga main road, L B S Nagar, Shivamogga ಅಲ್ಲಿ ಬರುತ್ತೆ. ಸೊ ಪಾರ್ಕಿಂಗ್ ಸ್ಪೇಸ್ ನಿಮಗೆ ಎಂಟ್ರೆನ್ಸಲ್ಲಿ ನಿಮ್ಮ ಮೇಯ್ನ್ ರೋಡಲ್ಲೇ ಸ್ವಲ್ಪ ನಿಲ್ಲಿಸಬೇಕು. ಆಮೇಲೆ ಒಳಗಡೆ ಎಂಟರ್ ಆಗೋ ಟೈಮಲ್ಲಿ ಭಾಳ ಚೆನ್ನಾಗಿದೆ ಆ್ಯಂಬಿಯನ್ಸ್ ಮಾತ್ರ. ಆ್ಯಂಬಿಯನ್ಸಲ್ಲಿ ನಿಮಗೆ ಅಲ್ಲಿ ಎ ಸಿ ಇದೆ, ಸೆಂಟ್ರಲೈಸ್ಡ್ ಎ ಸಿ ಅಂತಲೇ ಬರುತ್ತೆ ನಿಮಗಲ್ಲಿ. ಕೋಲ್ಡ್ ಇದೆ, ಆದರೆ ಸೆಕೆ ಆಗಲ್ಲ. ನೀವು ಸಿ ಗ್ರೌಂಡ್ ಫ್ಲೋರಲ್ಲೂ ಇದು ಮಾಡ್ಬೋದು, ಫಸ್ಟ್ ಫ್ಲೋರಲ್ಲಿ ಇದು ಮಾಡ್ಬೋದು. ಇಂಟೀರಿಯರ್ ಡಿಸೈನಿಂಗ್ ಮತ್ತು ಡ್ರಾಯಿಂಗು, ಆರ್ಟ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಬೇಸಿಕಲಿ ಕೆಫೆ. ಇದು ನಿಮಗೆ ಬೇಸಿಕಲಿ ಏನಂದರೆ ಕೆಫೆ, ಇದರಲ್ಲಿ Pizza, ಪಾಸ್ತಾಸ್, ಆಮೇಲೆ ಶೇಕ್ಸ್, ಬರ್ಗರ್ಸ್ ಆ ಥರದ್ದೆಲ್ಲ ಸಿಗುತ್ತೆ. ಮೆನು ನೋಡ್ಬೋದಂದರೆ ಪ್ರೈಸ್ ಎಲ್ಲ Shimoga ರೇಟಿಗೆ ಇದು ಮಾಡಿದ್ದಾರೆ. ತುಂಬ ಎಕ್ಸ್ಪೆನ್ಸಿವ್ ಏನಿಲ್ಲ, ಎಲ್ಲ ವೆಜ್, ಇದು ಪ್ಯೂರ್ ವೆಜ್ ನಿಮಗೆ ಇಲ್ಲಿ ಸಿಗೋದು. ಸೊ ಫಸ್ಟ್ ಆರ್ಡ್ರ್ ಮಾಡಿದ್ದು ಗೋಬಿ ಸಿಕ್ಸ್ಟಿ ಫೈವ್ ಆರ್ಡ್ರ್ ಮಾಡಿದ್ದೆ. ಗೋಬಿ ಸಿಕ್ಸ್ಟಿ ಫೈವ್ ನೋಡ್ಬೋದಂತೆ ನೀವು. ನೋಡೋ ಟೈಮಲ್ಲಿ ಗೋಲ್ಡನ್ ಬ್ರೌನ್ ಕ್ರಿಸ್ಪಿ ಹಂಗೆ ಕಾಣಿಸುತ್ತೆ. ಆಮೇಲೆ ಸಮ್ ವೆಜ್ಜೀಸ್ ಹಾಕಿದ್ದಾರೆ, ಆಮೇಲೆ ಈವನ್ ಮಿರ್ಚಿ ಇದೆ. ಆಮೇಲೆ ನಾ ಹಾಕಿ ಸಾಸು, ಯೂಶ್ವಲಿ ಬಾಟಲ್ ಸಾಸ್ ಇದ್ದರೆ ಫುಲ್ ಹಾಕ್ತಿದ್ದೆ, ಈಗ ಜಸ್ಟ್ ಒಂದು ಇದು ಕೊಟ್ಟಿದ್ದಾರೆ, ಸ್ಯಾಚೆಟಲ್ ಸಾಸ್ ಕೊಟ್ಟಿದ್ದಾರೆ. ಸೊ let's try ಮಾಡೋಣ ಅಂತೆ. Gobi sixty five gobi sixty five ಮಾತ್ರ ಭಾಳ ಚೆನ್ನಾಗಿದೆ, ಕ್ರಿಸ್ಪಿ ಇದೆ, ಸ್ಪೈಸಿ ಇದೆ ಆ್ಯಂಡ್ ಇನ್ಸೈಡ್ ತುಂಬ ಸ್ಮೂತ್ ಇದೆ, ಫ್ರೆಶ್ ಆಗಿ ಮಾಡಿದ್ದಾರೆ ಅಂತ ಇದೆ. ಹಂಗೆ ಪ್ಯೂರ್ ಗೋಬಿನೇ ಯೂಸ್ ಮಾಡ್ತಾರೆ ಇವರು. ಯೂಶ್ವಲಿ ಕ್ಯಾಬೇಜ್ ಯೂಸ್ ಮಾಡ್ತಾರೆ ಹೊರ್ಗಡೆ, ನೀವು ನೋಡ್ಬೋದಂತೆ ಲೋಕಲಿಗೆ ಕ್ಯಾಬೇಜಿಗೆ ಕ್ಯಾಬೇಜ್ ಮಂಚೂರಿ ಗೋಬಿ ಅಂತ ಯೂಸ್ ಮಾಡ್ತಾರೆ, ಇಲ್ಲಿ ಪ್ಯೂರ್ ಗೋಬಿನೇ ಯೂಸ್ ಮಾಡ್ತಾರೆ. ಆ್ಯಂಡ್ ಆಫ್ಟರ್ that ನಾನು ಆರ್ಡ್ರ್ ಮಾಡಿದ್ದು ಆಲ್ಫ್ರೆಡೋ ಚೀಸ್ Pasta ಅಂತ. ಇದು Alfredo cheese pasta with white pasta. ಈಗ Pasta ಸ್ಪೈಸಿ ಇಲ್ಲ ಇದು. ಇದರಲ್ಲಿ ಏನು ಮಾಡಿದ್ದಾರೆ, Pasta ಹಾಕಿದ್ದಾರೆ, ವೈಟ್ ಚೀಸ್ ಹಾಕಿದ್ದಾರೆ ಆ್ಯಂಡ್ ಸಮ್ ಪುದೀನ ಆ್ಯಂಡ್ ಒರೆಗ್ಯಾನೋ, ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಅಷ್ಟು ಹಾಕಿದ್ದಾರೆ. Let's try ಮಾಡೋಣ ಅಂತೆ. ಈ ಟ್ರೈ ಮಾಡೋ ಟೈಮಲ್ಲಿ ಏನಂದರೆ ಸ್ವಲ್ಪ ಬ್ಲ್ಯಾಂಡ್ ಇತ್ತು, ಮಾತ್ರ ಚೆನ್ನಾಗಿದೆ. ಯಾಕಂದರೆ ಇಟಾಲಿಯನ್ ಡಿಶಸ್ ಎಲ್ಲ ಬ್ಲ್ಯಾಂಡ್ ಇರುತ್ತೆ. ಆ್ಯಂಡ್ ಚೆನ್ನಾಗಿತ್ತು, ಸಾಸ್ ಚೆನ್ನಾಗಿತ್ತು. It taste like pizza. ನೀವು ಪಿಜ್ಜಾದಿದು ಟೇಸ್ಟ್ ಬರುತ್ತೆ ನೋಡಿ, ಆ ಥರ ಟೇಸ್ಟ್ ಬರ್ತಿತ್ತು ಇದು. ಫ್ರೆಶ್ ಇತ್ತು ಆ್ಯಂಡ್ Pasta ಸ್ಮೂತ್ ಇತ್ತು. ಇಷ್ಟ ಆಯಿತು ನನಗೆ. ಒಂದ್ಸಲಿ ಮಸ್ಟ್ ಟ್ರೈ ಮಾಡಿ ಅಂತೆ. And after that ordered loaded nachos order ಮಾಡಿದ್ದೆ. ಇವ್ರು ನಮ್ಮ ಫ್ರೆಂಡ್ ಪವನ್ ಅಂತ, ಇವರಿಗೂ ಟ್ರೈ ಮಾಡಿಸ್ಬೇಕು ಅಂತ. So always I will be in the camera. So ಇವರು ಟ್ರೈ ಮಾಡ್ತಾರೆ. ನಮ್ಮ ಪವನ್ ಅವ್ರು ಏನಂತ ಹೇಳಿದ್ರೆ, ನೆಕ್ಸ್ಟ್ ಟೈಮ್ ಒಂದು ಯಾವುದಾದ್ರೂ ಇದು ಮಾಡಿದ್ರೆ ತುಂಬ ಒಳ್ಳೆ ಎಕ್ಸ್ಪ್ಲನೇಷನ್ಸ್ ಮಾಡ್ತಾರೆ.
ಆ ಎಕ್ಸ್ಪ್ಲನೇಷನ್ಸ್ ಕೇಳಬೇಕಾಗಿತ್ತು, ಸೊ ನಾನು ಇದು ಮಾಡಿಲ್ಲ, just voice over next time ಇದು ಮಾಡ್ತೀನಿ. ನಮ್ಮ ಫ್ರೆಂಡ್ ಪವನ್ ಅವರಿಗೂ ಲೋಡೆಡ್ ನಾಚೋಸ್ ಅಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಎವ್ರಿ ಪ್ರಾಡಕ್ಟಿಗೆ ಚೀಸ್ ಹಾಕಿದ್ರೆ ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. Cheese, oregano and chilli flakes ಅದು ಹಾಕಿದ್ರು. And after that I order double crunchy burger. Double crunchy burger ಇದು ಪ್ಯೂರ್ ವೆಜ್ Burger. ಒಳಗಡೆ let's see ಏನಿದೆ ಅಂತ. ಸೊ ಅಪ್ಸೈಡ್ ಪ್ಯಾಟಿ, ಆಮೇಲೆ ಕೆಳಗಡೆ ಇದು tomato and cabbage and onion and mayo sauce and patties. Two two patties ಇದೆ ಇದರಲ್ಲಿ. ಸೊ ಡಬಲ್ ಕ್ರಂಚಿ Burger ಅಂದರೆ ಡಬಲ್ ಟೂ ಪ್ಯಾಟೀಸ್ ಬರುತ್ತೆ. ಪ್ಯಾಟೀಸಲ್ಲೆಲ್ಲ ವೆಜಿಟೇಬಲ್ ಇಂದಿರುತ್ತೆ, ಹೊರಗಡೆ ಕ್ರಿಸ್ಪಿ ಇತ್ತು. ಆ್ಯಂಡ್ ಜಸ್ಟ್ ಪ್ರೆಸ್ ಮಾಡೋಣ, ಯಾಕಂದರೆ ತಿನ್ನೋಕೆ ಈಸಿ ಆಗುತ್ತೆ. ಸೊ ಅದ್ರ ಜೊತೆ ಒಂದು ಸ್ವಲ್ಪ ಮೂರ್ನಾಲ್ಕು ಫ್ರೆಂಚ್ ಫ್ರೈಸ್ ಕೊಟ್ಟಿದ್ದರು and with tomato sauce sachet. Let's try. It was good, ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮಸ್ಟ್ ಟ್ರೈ ಮಾಡಿ ಅಂತೆ. ಡಬಲ್ ಕ್ರಂಚಿ Burger ಇನ್ಸೈಡಲ್ಲಿ ನೀವು ನೋಡ್ಬೋದಂತೆ. And after that with ಆಲೂಗೆಡ್ಡೆ with French fries. And after that I ordered peri peri pizza. Small ತೊಗೊಂಡಿದ್ದೆ. ಪೆರಿ ಪೆರಿ ಪನ್ನೀರ್ Pizza ಇದು. Let's paneer pizza first paneer and ಒಳಗಡೆ ಒಂದು ಸ್ವಲ್ಪ ಇದಿತ್ತು, ಬಟರಿ ಟೇಸ್ಟ್ ಇತ್ತು. It was good. ಅದ್ರ ಮೇಲೆ ಇದು ಒರೆಗ್ಯಾನೋ ಆ್ಯಂಡ್ ಚಿಲ್ಲಿ ಫ್ಲೇಕ್ ಹಾಕಿ ತಿಂದರೆ ಸಖತ್ತಾಗತ್ತೆ. And after that Kit Kat Chocosin, ಇದು ವಾಫಲಲ್ಲಿ ಇದು ಬರುತ್ತೆ. ಕಿಟ್ ಕ್ಯಾಟ್ ಚಾಕೋಸಿನಲ್ಲಿ ಮೇಲ್ಗಡೆ chocolate ice cream, Kit Kat and ಕೆಳಗಡೆ ವಾಫಲ್ ಇದು ಹಾಕಿದ್ರು. ಮಸ್ಟ್ ಟ್ರೈ ಮಾಡಬೇಕು. ನಾನು ಇಷ್ಟು ಟ್ರೈ ಮಾಡಿದ್ದು ಒಂದ್ಸಲಿ ಟ್ರೈ ಮಾಡಿ ಅಂತೆ ಮಸ್ಟ್ ವಿಸಿಟ್ ಮಾಡೋ ಟೈಮಲ್ಲಿ. ಇಷ್ಟ ಆಯ್ತು ನನಗಿದು. It was good. Try Kit Kat. I loved it. ರಿಫಿಟಿಗೆ ಹಾಕೋಣ. And finally I order strawberry mojito and vanilla shake order ಮಾಡಿದ್ದೆ. ಸ್ಟ್ರಾಬೆರಿ ಮೊಯ್ತೋ ನನಗೆ ಅಷ್ಟು ಇಷ್ಟ ಆಗಿಲ್ಲ. It was like little cough syrup. And vanilla shake ಅಂತೂ ತುಂಬ ಇಷ್ಟ ಆಯಿತು. ಮಸ್ಟ್ ಟ್ರೈ ಮಾಡಿ ಅಂತ ಇದು vanilla shake, it was good. So ಇಷ್ಟೇ, ಬಂದು ವಿಸಿಟ್ ಮಾಡಿ ಅಂತ. ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ Choco ಅಂತ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಬನ್ನಿ ಅಂತೆ. So I hope you enjoy the video. Do like, share and subscribe to my channel. Thank you for watching.